Shivamogga ಜಿಲ್ಲೆಯ ಹೊಸನಗರ ತಾಲೂಕಿನ Ripponpete ಪಟ್ಟಣದ ಅಂಗಡಿ ಹಾಗೂ ಹೋಟೆಲ್ಗಳಲ್ಲಿ ಹಲವಾರು ಆಹಾರ ಸುರಕ್ಷತಾ ಮಾನದಂಡಗಳನ್ನು ಉಲ್ಲಂಘಿಸುತ್ತಿರುವುದು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಆಹಾರ ಸುರಕ್ಷತಾ ಹಾಗೂ ಗುಣಮಟ್ಟ ಇಲಾಖೆ ಅಧಿಕಾರಿಗಳ ತಂಡ ಪಟ್ಟಣದ ಹಲವು ಅಂಗಡಿ, ಬೇಕರಿಗಳ ಮೇಲೆ ದಿಢೀರ್ ದಾಳಿ ನಡೆಸಿರುವ ಘಟನೆ ನಡೆದಿದೆ. ಪಟ್ಟಣದ ಹಲವಾರು ಅಂಗಡಿ, ಬೇಕರಿ ಮತ್ತು ಮಾಲ್ಗಳಲ್ಲಿ ಅವಧಿ ಮೀರಿದ ತಂಪು ಪಾನೀಯ, ಬ್ರೆಡ್, ತಿಂಡಿ ತಿನಿಸುಗಳನ್ನು ಹಾಗೂ ಸರಿಯಾದ ಸುರಕ್ಷತಾ ಮಾನದಂಡವಿಲ್ಲದ ದುಬೈ ಚಾಕಲೇಟ್ನು ಮಾರಾಟ ಮಾಡುತ್ತಿರುವ ಆರೋಪದ ಹಿನ್ನೆಲೆಯಲ್ಲಿ ಇಂದು ಅಧಿಕಾರಿಗಳು ಪಟ್ಟಣದ ವಿವಿಧ ಮಾಲ್, ಬೇಕರಿ ಹಾಗೂ ಅಂಗಡಿ, ಹೋಟೆಲ್ಗಳ ಮೇಲೆ ದಾಳಿ ನಡೆಸಿ ಶುಚಿತ್ವ, ಪರವಾನಗಿ, ಆಹಾರ ಭದ್ರತೆ ಕಾರಣಗಳಿಗಾಗಿ ಪರಿಶೀಲನೆ ನಡೆಸಿ ಹಲವು ಮಳಿಗೆಗಳಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ.
ಇದು ಕೂಡ ಬ್ಯಾನ್ ಆಗಿದೆ. ಇದು ನಾವು ಟೆಸ್ಟಿಗೆ ಕಳಿಸಿದ್ವಲ್ವ, ಟೆಸ್ಟಿಗೆ ಕಳಿಸಿದ್ ಕೂಡ ಗೌರ್ಮೆಂಟಾಗಿ ಕೂಡ ಇದನ್ನು ಬ್ಯಾನ್ ಮಾಡಿದ್ದಾರೆ. ದಯವಿಟ್ಟು ಇದನ್ನು ಮಕ್ಕಳಿಗೆ ತಿನ್ನಕ್ಕೆ ಕೊಡಬೇಡಿ, ಆಯಿತಾ?
ಕೊಡಿ ಅವಿನ ಈ ಕಡೆ ಎರಡು ಕೊಡಿ.
ಫಾರಿನ್ ಚಾಕ್ಲೇಟ್ ಇದಾವ ನಿಮ್ಮ ಹತ್ರ? ಫಾರಿನ್ ಚಾಕ್ಲೇಟ್ಸ್ ಎಲ್ಲ ಇಲ್ಲ. ಇದು ಬಿಟ್ಟರೆ ಇದು ಕಾಫಿಕು ಆರೆಂಜು ಕೊಡಿ ನೋಡೋಣ. ಈ ಭಟ್ಕಳದಿಂದ ಬರುತ್ತಲ್ಲ?
ಭಟ್ಕಳ.
ಹಾಂ, ಆಯಿತಾ?
ಇದು ಅನಂತಪುರದ.
ಅನಂತಪುರದರ ನಂಬರ್ ಆಯ್ತಾ? ಅದು ನಂಬರ್ ಕೊಡಿ, ನಂಬರ್ ಇಸ್ಕೊಳ್ಳಿ ಬ್ರದರ್. ಯಾಕೆಂದರೆ ಇದರಲ್ಲಿ ಮ್ಯಾನುಫ್ಯಾಕ್ಚರ್ ಡೇಟ್ ಎಲ್ಲ, ಎಕ್ಸ್ಪೈರ್ ಎಲ್ಲ ಏನಿಲ್ಲ. ಈಗ ಒಂದು ವರ್ಷ ಆದರೂ ಮಾಡ್ತೀರಿ, 2 ವರ್ಷ ಆದರೂ ಮಾಡ್ತೀರಿ, ಇದ್ರ ಹುಳ ಆದರೂ ಮಾಡ್ತೀರಿ. ಸಣ್ಣ ಮಕ್ಕಳು ತಿಂತಾರಲ್ವಾ, ಸಣ್ಣ ಮಕ್ಳಿಗೆ ಏನು ಗೊತ್ತಾಗುತ್ತೆ ನೋಡಿ. ದೊಡ್ಡರಾಗಲಿ ಬಾಯಿ ತಗೊಂಡು ಅದ್ರೊಳಗೆ ಹುಳ ಅದಾವ ಏನು ನೋಡ್ತಾವ? ಹಾಂ, ಹಾಗಾಗಿ ಇದನ್ನು ಮಾರಂಗಿಲ್ಲ. ತೆಗೀರಿ ಅದು ಅಷ್ಟು ತೆಗೀರಿ, ತೆಗೀರಿ.
Cara pure.
ಅವರು ಲೈಸೆನ್ಸ್ ಮಾಡಿಸ್ಕೊಂಡು ಯಾರದೇ ಆಗಲಿ.
ತೆಗೆದು ಹಾಕ್ಬಿಡ್ರಿ ಬಾಕ್ಸಿಗೆ ಇಟ್ಟು ಬಿಡ್ರಿ. ಅದ್ರ ಮೇಲೆ ಕೊಟ್ಟಿರ್ತಾನೆ 12 ತಿಂಗಳು, 24 ತಿಂಗಳು, ಒಂದೊಂದು ಕಂಪನಿಯವನು ಅವನಿಗೆ ಎಷ್ಟು ಅವನ ಇದ್ರ ಮೇಲೆ ಇರುತ್ತೆ ಅವ್ರು ಕೊಟ್ಟಿರ್ತಾರೆ.
4 ತಿಂಗಳು, 3 ತಿಂಗಳು, 1.5 ತಿಂಗಳು ಅಷ್ಟೇ, ಜಾಸ್ತಿ ಬರಲ್ಲ. 6 months.
ನೋಡಿ, ಸಿಕ್ಕರೆ ನೆಕ್ಸ್ಟ್ ಬಂದು ಸಿಕ್ಕರೆ ನಿಮಗೆ ಎಸ್ ಮಾಡ್ತೀನಿ, ಆಯಿತಾ? ಏನು ನಿಮ್ಮ ಹೆಸರು?
Mohammed Shafi.
ಹಾಕಿ ಸೈನ್ ಹಾಕಿ, ಹೆಸರು ಬರೆದು ಮೊಬೈಲ್ ನಂಬರ್ ಹಾಕಿ.
ಅಬ್ಸರ್ವ್ ಮಾಡ್ತಾ ಇರಲಿ. ಹಾಂ, ಎಕ್ಸ್ಪೈರಿ ಎಲ್ಲ ಇಡಬಾರ್ದು ನೋಡಿ. ಇತ್ತಪ್ಪ ಅಂದರೆ ಏನು ಮಾಡಲ್ಲ, ಕಾಯಿ ಸಿಕ್ಕರೆ ಸೀಲ್ ಮಾಡಬೇಕು, ಎಲ್ಲ ಹಾಕಿಸ್ತೀವಿ.
ಹ್ಞೂ.
ಪ್ರತಿಯೊಂದು ನೀವು ಎಕ್ಸ್ಪೈರಿ ನೀವು ಆಗಲ್ಲ, ನಿಮ್ಮ ಕೆಲಸ ಇರ್ತಾರಲ್ಲ ಅವ್ರಿಗೆ ಕರೆಸಿ ಇದು ಮಾಡಬೇಕು, ಆಯಿತಾ?
ಹ್ಞೂ, ಆಯ್ತು.
ಆಮೇಲೆ ಒಂದು ಎಕ್ಸ್ಪೈರಿ ಬೋರ್ಡ್ ಹಾಕಿ ಅದನ್ನು ಕೂಡ ಮೇಂಟೈನ್ ಮಾಡಬೇಕು, ಆಯಿತಾ?
ಎಕ್ಸ್ಪೈರಿ ಬೋರ್ಡ್, ಹಾಂ, ಮೇಂಟೈನ್ ಮಾಡಿ. ಆಯ್ತು, ಓಕೆ ಸರ್.
ಯಾಕಂದ್ರೆ ಅದು ಇರಲೇಬೇಕಾಗುತ್ತೆ, 4% ಅಂತ ಹಾಕಿ ಎಕ್ಸ್ಪೈರಿ ಡೇಟ್ ಹಾಕಿ.
ಹಾಂ, 100%. ಈಗ ಅದು ಮತ್ತು ಒಂದು 15 ಡೇಸ್ ಟೈಮ್.
ಹೌದು. ಆಮೇಲೆ ಈ ಫಾರಿನಿಂದ ಚಾಕ್ಲೇಟ್ ಬರ್ತಾವಲ್ಲ,
ಅದು ಇಲ್ಲ, ಇನ್ನೂ ಇಲ್ಲ, ಅದು ತರ್ಸಲ್ಲ.
ಯಾಕೆಂದರೆ ಅದರಲ್ಲಿ ಏನು ಮ್ಯಾನುಫ್ಯಾಕ್ಚರ್ ಡೇಟ್ ಕೊಟ್ಟರೆ ನಾನು ನೋಡೋಣ ಅಂದರೆ ಇಲ್ಲ, ಇಲ್ಲ, ಅಲ್ಲಿ ಸಿಗಲಿಲ್ಲ ನನಗೆ.
ಹಾಂ.
ಅದು ಅದಿದ್ದರೆ ಅದರಲ್ಲಿ ಏನಾದ್ರು ಮ್ಯಾನುಫ್ಯಾಕ್ಚರಿಂಗ್ ಏನು ಕೊಟ್ಟಿರ್ತಾನೆ ಇರಲ್ಲ, ಹಂಗೆ ಖಾಲಿ ಬಾಟ್ಲು.
ಅಲ್ಲ.
ಹಾಂ, ಬ್ಲೀಚಿಂಗ್ ಪೌಡ್ರ್ ಬ್ಯಾನ್ ಆಗಿದೆ, ಕಲರ್ ಬ್ಯಾನ್ ಆಗಿದೆ.
ಕಲರ್ ಹಾಕೋದೇ ಇಲ್ಲ, ಕಲರ್ ಯೂಸ್ ಮಾಡೋದೇ ಇಲ್ಲ ಸರ್.
ಏನು ಹಾಕಿದ್ದೀರಿ ಏನು
ಅದು ಇದು ಕಬಾಬ್ ಮಸಾಲದೇ ಕಲರ್, ಖಾರದ ಪುಡಿ ಹಾಕ್ತೀವಿ ನಾವು, ಅದು ರೆಡಿಮೇಡ್ ಪೌಡರ್ ಬರುತ್ತೆ.
ಏನು ಕಬಾಬ್ ಅದು
ಹೌದು, ಕಲರ್ ಯಾವುದು ಯೂಸೇ ಮಾಡಲ್ಲ ಸರ್.
ಕಲರ್ ಬ್ಯಾನ್ ಆಗಿದೆ, ಬ್ಲೀಚಿಂಗ್ ಪೌಡರ್ ಬ್ಯಾನ್ ಆಗಿದೆ ಅಲ್ವಾ?
ಅವತ್ತೇ ಅವತ್ತೇ ಕ್ಯಾನ್ಸಲ್ ಮಾಡಿಬಿಟ್ಟಿದೆ ಕಲರ್ ಫಸ್ಟ್ ಸ್ಟಾರ್ಟಿಂಗಲ್ಲೇ ಕಲರ್.
ಯಾಕಂಗೆ ಯಾಕೆಂದರೆ ಹೆಲ್ತಿಗೆ ತುಂಬ ಎಫೆಕ್ಟ್ ಇದೆ ಅಲ್ವಾ?
ಹಾಂ ಸರ್, ಹಾಂ ಹಾಂ
ಹಾಂ, ಕ್ಯಾನ್ಸರ್ ಅವೆಲ್ಲ ಯಾಕೆ ಜಾಸ್ತಿ ಬರ್ತಾ ಇದೆ?
ಹಾಂ
ಏನಾಗಿದೆ BP, sugar ಅವೆಲ್ಲ
ಆಯ್ತು ಸರ್.
ಜನಕ್ಕೆ ಗೊತ್ತಿರಲ್ಲ, ತಿಂತಾ ಇರ್ತಾರೆ ಅಲ್ವಾ?
ಇಲ್ಲ ಹಾಂ ಸರ್.